ನೋಡಿ, ಬೇಳೆ ಆರತಿಗೆ ಇವಾಗ ಬೇಳೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ದೊಡ್ಡಮ್ಮವ್ರು ಮಾಡ್ತಾರೆ ಡಿಸೈನ್ ನೋಡಿ. ಹಲೋ, ಇವತ್ತು ಹಬ್ಬದ ಕೊನೆ ದಿನ. ಇವತ್ತು ಹಬ್ಬದ ಕೊನೆ ದಿನ. ಸೊ ಇವಾಗ ನಮಗೆ ಅಭಿ ತಿಂಡಿ ತಿಂಡಿ ಕೊಡ್ಸಕ್ ಕರ್ಕೊಯ್ತವನೆ ಅಭಿ ಇವಾಗ. ನೋಡಿ ಗೈಸ್, ನಮ್ಮ ಅಭಿಷೇಕ್ ನಮಗೆಲ್ಲ ಓಲೆ ಕೊಡ್ಸಿದ್ದಾರೆ. ನಮ್ಮಿಬ್ರಿಗೆ ಓಲೆ ಕೊಡ್ಸೋರೆ. ನೀನೇನು ಕೊಡಿಸ್ತೀಯಾ? ನೀನೇನು ಕೊಡ್ಸಲ್ಲ. ಇವಾಗ ನೆಕ್ಸ್ಟು ಏನೋ ಕೊಡ್ಸಕ್ ಕರ್ಕೊಂಡು ಬಂದಿದ್ದಾನೆ ನಮ್ಮ ಅಭಿಷೇಕ್. ಹೊಟ್ಟೆ ಒಳಗಡೆ ಬೈಕತ್ತವನೆ. ನೀನೇನೋ ಕೊಡ್ಸಲ್ಲ, ನಾಚಿಕೆ ಆಗಲ್ಲ ನಿನಗೆ? ನಮ್ಮ ದರ್ಶು ಬಳೆ ಕೊಡಿಸ್ತಾ. ನೀನೇನು ಕೊಡಿಸ್ತೀಯಾ? ಅಲ್ಲಿ ಮಖ ಮುಚ್ಕೊಂಡು ಹೋಯ್ತಾ. ನೀನೇನು ವೇಸ್ಟ್. ಇನ್ನೊಂದ್ಸಲ ನಾನು ಇವ್ರ ಮನೆಗೆ ಹೋಗಲ್ಲ ಗೈಸ್. ನೋಡಿ, ಇಲ್ಲೇ ತೊಟ್ಲಾಡ್ಸಿದ್ದು. ಮೊದಲು ಇದು ಹಳೆ ದೇವಸ್ಥಾನ ಆಗಿತ್ತು, ಇದು ಹೊಸ್ದಾಗಿ ಕಟ್ಟಿದ್ದು. ಆಯಿತು, ಒಂದು 5-6 ವರ್ಷ ಕಟ್ಟಿ. ಇಲ್ಲಿ ಇವಾಗ ತೇರನ್ನ ಕರ್ಕೊಂಡು ಹೋಗಿದ್ದಾರೆ. ಅದು ಬರೋ ತನಕ ವೆಯ್ಟ್ ಮಾಡಬೇಕು. ಅಯ್ಯೋ, ನಾನು ಬಿಟ್ಬಿಟ್ಟು ಓಡೋಯ್ತವ್ರೆ. ನಾನು ರೆಡಿನೇ ಆಗಿರ್ಲಿಲ್ಲ ಗೊತ್ತಾ, ಓಲೆನೂ ಹಾಕೊಂಡಿರಲಿಲ್ಲ, ಏನೂ ಇಲ್ಲ. ಅವ್ರು ಕೊಡ್ಸಿದ್ದೆ ಓಲೆ ಹಾಕೋಬಿಟ್ಟು ಬಳೆನೂ ಹಾಕೋಬಿಟ್ಟೆ, ಮ್ಯಾಚಿಂಗ್ ಬಳೆ ಮ್ಯಾಚಿಂಗ್ ಓಲೆ ತೊಗೊಂಡು ಹಾಕೋಬಿಟ್ಟೆ ಗೈಸ್. ಹಂಗೆ ಇವಾಗ ರಾಖಿ ತಗೊಂಡಿದ್ದೀನಿ. ಇದನ್ನು ಕಟ್ಬಿಟ್ಟು ಎಲ್ಲರ ಹತ್ರನೂ 100 100 ರೂಪಾಯಿ ಇಸ್ಕೋಬೇಕು. ನೋಡಿ ಗೈಸ್, ಇವ್ರು 5 ಜನ ಅಕ್ಕ ತಂಗಿರು. ಇವರು ಫಸ್ಟು, ಸೆಕೆಂಡು, ಥರ್ಡು, 4, 5. ಇವಾಗ ಇವ್ರನ್ನ ಫೋಟೋ ತೆಗಿ. ಆರೆಂಜು. ಇವಾಗ ಬಲೂನ್ ತಗೊಳಕ್ ಬಂದಿದ್ದು. 20 ರೂಪಾಯಿ ಆಗ್ಬಿಟ್ಟೈತೆ ಬಲೂನು ಗೊತ್ತಾ? ನಮ್ಮ ನಮ್ರತಕ್ಕ ನನಗೆ ಬಲೂನ್ ಕೊಡಿಸ್ತಾವ್ರೆ. ದೇವ್ರು ಬರುತ್ತೆ, ಅದಕ್ಕೋಸ್ಕರ ಎಲ್ಲ ನೀರು ಹಾಕಿ ರಂಗೋಲಿ ಬಿಡ್ತಾ ಇದ್ದಾರೆ. ನೋಡಿ, ಇವ್ರು ನಮ್ಮ ದೊಡ್ಡಮ್ಮ. ನೋಡಿ, ನಮ್ಮ ಸೋಮೇಕ ರಂಗೋಲಿ ಬಿಡಿಸ್ತಾರೆ. ಪಾಟ್ ಪಾಟ್ ಬಿಡ್ಸೋರೆ. Next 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 next. ನಮ್ಮ ಮನಸ್ಸಿನ ರಂಗೋಲೆ ನೋಡಿ ಗೈಸ್. ನಮ್ಮ ಮನಸ್ಸಕ್ಕನ ರಂಗೋಲೆ. ಎಲ್ಲರೂ ಸೆಕೆಂಡ್ ರಂಗೋಲೆ ಬಿಡಿಸ್ತಾರೆ. ನಮ್ಮ ದೊಡ್ಡಮ್ಮ ಏನೋ ಮಾಡ್ತಾವ್ರೆ. ಇದು ನಮ್ಮ ದೊಡ್ಡಮ್ಮನ ರಂಗೋಲೆ. ಇಲ್ಲಾಗಲೇ ಎಲ್ಲ ಮಾಡಿ ಪೇಂಟ್ ಹೊಡೆದ್ಬಿಟ್ಟು ಎಲ್ಲ ನೀಟಾಗಿ ಮಾಡಿ ಹೋಗಿದ್ದಾರೆ. ಇವಾಗ ಇಲ್ಲಿಂದ ತೇರು ಬರುತ್ತೆ. ಅನುಸ ಒಂದು ಸ್ಮೈಲು, ಅನುಸ ಒಂದು ಸ್ಮೈಲು. ನೋಡಿ, ಇವ್ರು ನಮ್ಮ ಚಾಟಿಪುರದ ಅನುಷ್ಕಾ ಶೆಟ್ಟಿ. ನೋಡಿ, ಯಾವನೊಂದು ಮನ ಮರ್ಯಾದಿಲ್ದಿರೂ ಎಷ್ಟು ಚೆನ್ನಾಗಿ ಎಲ್ಲ ರೆಡಿ ಮಾಡಿದ್ರೆ ಗಾಡಿ ಇಸ್ಕೊಯ್ತಾನೆ. ಇಲ್ಲಿಂದ ವಿಡಿಯೋ ಮಾಡ್ತಿದ್ದೀನಿ, ಕಾಣಿಸ್ತಾನೆ ಇಲ್ಲ. ಏ ಪುಟ್ಟಿ, ಮಖ ತೋರಿಸು. ಏನು ಕಾಣಿಸ್ತಿಲ್ಲ ಗಾಯ್ಸ್.
ನಮ್ಮೂರ ಹಬ್ಬದ ಕೊನೆಯ ದಿನದ ವ್ಲಾಗ್ ಇದು. ಈ ಹಬ್ಬ ನಡೆಯೋದು ಚಾಮರಾಜನಗರದ ಹತ್ತಿರ ಚಾಟಿಪುರ ಎಂಬ ಒಂದು ಸಣ್ಣ ಹಳ್ಳೀಲಿ. ರಥದಲ್ಲಿರೋ ದೇವರನ್ನು ನೀವು ನೋಡ್ತಾ ಇರ್ಬೋದು. ಈ ದೇವರನ್ನ ಪೆಟ್ಟಿಗೆಯಿಂದ ವರ್ಷಕ್ಕೊಮ್ಮೆ ತೆಗೆದು ಶ್ರಾವಣ ಮಾಸದ ಮೂರನೇ ವಾರ ಈ ಹಬ್ಬನ ಮಾಡ್ತಾರೆ. ವಾರದ 4 ದಿನ ಹಬ್ಬ ನಡೆಯುತ್ತೆ. ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ. ಭಾನುವಾರ ಪೆಂಜಿನ ಸಮೇತ ದೇವರನ್ನು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಾರೆ.
ಸೋಮವಾರ ಮುಂಬಡೆ ತರ್ತಾರೆ, ಹಾಗೆ ತೆಪ್ಪ ಆಡಿಸ್ತಾರೆ. ಮಂಗಳವಾರ ತಂಬಿಟ್ಟಿನ ಆರತಿ ಎಲ್ಲ ನಡೆಯುತ್ತೆ. 2 ದಿನದ ವ್ಲಾಗ್ನ ನಾನು ಹಿಂದೆ ಪೋಸ್ಟ್ ಮಾಡಿದ್ದೀನಿ, ಒಂದ್ಸಲ ನೋಡಿ. ಇದಾದ ಮೇಲೆ ಕೊನೆಯ ದಿನ ಅಂದರೆ ಬುಧವಾರ ದೇವರಿಗೆ ತೊಟ್ಟಿಲನ್ನು ಆಡಿಸ್ತಾರೆ. ಹಾಗೆ ರಥದಲ್ಲಿ ಊರು ತುಂಬ ಮೆರವಣಿಗೆಯನ್ನು ಮಾಡ್ತಾರೆ. ಅದಾದ ಮೇಲೆ ದೇವರನ್ನು ಹಾಗೆ ಸಣ್ಣ ರಥದಲ್ಲಿ ತೆಗೆದುಕೊಂಡು ಬಂದು ದೇವರ ಮನೆ ಅಂತ ಇರುತ್ತೆ, ಅಲ್ಲಿಗೆ ಪೂಜೆ ಮಾಡಿ ಪೆಟ್ಟಿಗೆ ಸಮೇತ ಹಾಕಿ ಇಡ್ತಾರೆ. ಈ 4 ದಿನದ ಕಂಪ್ಲೀಟ್ ವ್ಲಾಗ್ ಹೇಗೆ ಹಬ್ಬ ನಡೆಯುತ್ತೆ ಅನ್ನೋ ಒಂದು ಲಿಂಕನ್ನು ನಾನು ಬಯೋದಲ್ಲಿ ಹಾಕಿರ್ತೀನಿ, ನೀವು ಒಂದ್ಸಲ ಚೆಕ್ ಮಾಡಿ.
ಹುಟ್ಟಾಗ್ಲಿಂದ ಮೊದಲನೇ ಸಲ ತಮ್ಮಂಗೆ ತಾಳಿ ಕಟ್ತವ್ರೆ, ಸಾರಿ ರಾಖಿ ಕಟ್ತವ್ರೆ. ಹುಷಾರಿಲ್ದೆ ಮೆಂಟ್ಲಾಗ್ಬಿಟ್ಟಿದ್ದೀನಿ. ಮೊದಲನೇ ಸಲ ರಾಖಿ ಕಟ್ತಾರೆ ನೋಡಿ guys.
ಕೊಡ ಬೆಸ್ತೀನಿ.
ಮಾವಂಗೆ ಫುಲ್ಲು ಖುಷಿ ಆಯ್ತೈತೆ, ನಗ್ತೈತೆ, ಆದ್ರೆ ಅಲ್ಲಿ ಕಾಣಿಸ್ತಿಲ್ಲ ಅಷ್ಟೇ.
ಒಳಗಡೆ ಆನಂದ ಬಾಷ್ಪ. ಇನ್ನ ಸ್ವಲ್ಪ ಹೊತ್ತು ಹೋದ್ರೆ ಆನಂದ ಬಾಷ್ಪ ಬಂತು.
ಆನಂದ ಬಾಸ್ವ ಬರ್ತದೆ ಇವಾಗ ಮಾವಂಗೆ.
ನೀನ್ ನಮಸ್ಕಾರ ಮಾಡ್ಬೇಕು, ಅವನು ನಿನ್ಗೆ.
ಚಪ್ಪಳೆ ತಟ್ಟಿ, ಚಪ್ಪಳೆ ತಟ್ಟಿ.
ಎರಡನೇ ಅಕ್ಕ ಕಟ್ತವ್ರೆ ಈಗ.
ಆಂಟಿ, ಡೋಲೋ 650 ಐತಾ?
ಒಂದ್ ಕೇಕ್ ತರ್ಬೇಕಾಯ್ತು.
ಮಾವ, ಎಲ್ರಿಗೂ ಎಷ್ಟೆಷ್ಟು ರೂಪಾಯಿ ಕೊಡ್ತೀರಾ? ಮೂರನೇ ಅಕ್ಕ ಬಂದ್ ಕಟ್ತವ್ರೆ.
ಇವ್ರು ಫಸ್ಟ್
ಮಾವ, ನಾನು ಹೇಳಿದ್ಮೇಲೆ ಕಟ್ತಾ ಇರೋದು ಇವ್ರು, ಗೊತ್ತಾಯ್ತಾ? ಯಾರು ಕಟ್ತಿರ್ಲಿಲ್ಲ, ನಾನು ಹೇಳಿದ್ಮೇಲೆ ಕಟ್ತಾ ಇರೋದು.
ನೋಡು, ಅಲ್ಲಿಗೆ ನೀನು ಈ ಲೆಕ್ಕಕ್ಕಿರ್ಲಿಲ್ಲ ಅಂತ.
ನಾನೇ ಹೇಳಿದ್ದು ದೊಡ್ಡಮ್ಮಂಗೆ ಕಟ್ಬೇಕು ಅಂತ, ಆಮೇಲೆ ಹ್ಞೂ ಕಟ್ಟಿ ತಂದಿದ್ದು.
ಇಲ್ಲ, ನಾನೇ ಕಟ್ಟಬೇಕು ಅಂತಿದ್ದು, ಯಾವತ್ತೂ ಕಟ್ಟಿಲ್ವಲ್ಲ, ಇದು ಹೆಂಗೆ ಪದ್ಧತಿ ಮಾಡೋದು ಅಂತ ಯೋಚನೆ ಮಾಡ್ಕೊ ಬಂದಿ.
ಆಮೇಲೆ ನಾನ್ ತಂದ್ಮೇಲೆ ತಾನೇ ನಿಮ್ಗೆ ಐಡಿಯಾ ಬಂದಿದ್ದು ರಾಖಿ ತಗೋಬೇಕು ಅಂತ.
ನಮ್ಗಿತ್ತು ತಲೆಗೆ ಆಗ್ಲೇ. ನೀನು ಕಟ್ಬಿಡು ಒಟ್ಟಿಗೆ.
ನೋಡಿ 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 ಹೆಂಗ್ ತಿರ್ಗಿಸ್ತಾರೆ ಪ್ಲೇಟ್ನ ಗಾಯ್ಸ್. ನೋಡಿ ಗಾಯ್ಸ್, ಪ್ಲೇಟ್ ಹೆಂಗ್ ತಿರ್ಗಿಸ್ತಾರೆ.
ಕಾಸಿಲ್ಲಪ್ಪ.
ಮೂರನೇ ಅಕ್ಕ ಕಟ್ತವ್ರೆ, ಎಲ್ಲರೂ ಚಪ್ಪಾಳೆ ತಟ್ಟಿ.
ಮೂರನೇ ಅಕ್ಕಂಗೊಂದ್ಸಲ ಚಪ್ಪಾಳೆ, ಮೂರನೇ ಅಕ್ಕಂಗೊಂದ್ಸಲ ಚಪ್ಪಾಳೆ. ಇವರು ತಂಗಿ,
ಇವ್ರ ಅಕ್ಕಂದ್ರು ಈಗ ತಂಗಿರೀಗ
ಏ ಮಾಮ್ಸ್ ರಾಖಿ ಕಟ್ತವ್ರು ನೋಡು ಬಾಯಿಲಿ.
ಇವರು ಮೊದಲನೇ ತಂಗಿ, ಇವಾಗ ರಾಖಿ ಕಟ್ತವ್ರೆ.
ಬೀಕೊಳ.
ಇವಾಗ ಆಶೀರ್ವಾದ ವಾಕ ನೀವು ಬಿಡಿ ಅಂತ
ಅಯ್ಯೋ, ನಾವು ಮಾಡ್ತೀವಿ.
ನೀವೇ ಮಾಡಿ ಅಂತ ಹೇಳ್ತಾರೆ.
ಇವರು ಕೊನೆ ತಂಗಿ ರಾಖಿ ಕಟ್ತಾ ಇದ್ದಾರೆ.
And my mother.
ಕೊನೆ ತಂಗಿಗಾದ್ರೂ 10 ರೂಪಾಯಿ ಕೊಡ್ಬೇಕು ತಾನೆ?
ಚೇಂಜ್ ಇಲ್ಲ.
ತಂಗಿಯು ಹುಟ್ಟಿದ ಕ್ಷಣ ಅಣ್ಣವ ಪದವಿ.
ಹಾಕೋದು.
ಕೈ ಏನ್ ನಡಗ್ತಿದ್ಯಲ್ಲಮ್ಮ?
ಫುಲ್ಲು ಫುಲ್ಲು ಖುಷಿ ಖುಷಿ ಖುಷಿಗೆ ನಮ್ಮ ಅಮ್ಮಗೆ ಕೈ ನಡುಗ್ತಿದೆ
ಒಂದಿನಾನು ನಿಂಗೆ ಯಾರು ಅಣ್ಣ ಅಂದಿಲ್ಲ, ಒಂದಿನಾನು ಯಾರು ತಮ್ಮ ಅಂದಿಲ್ಲ.
ನೋಡಿ. ಇವತ್ತು ಬಂದು ರಾಖಿ ಕಟ್ತವ್ರೆ.
ಎಲ್ಲಾರು ಹೆಸರಿಟ್ಕೊಂಡೇ ಕರೀತಾರೆ.
ಈಗ ಕಲ್ಲಿಗೆ ಹಾಕಲ್ಲ.
ನೋಡು ಅದನ್ನು.
ಓ, ಅದನ್ನ ಅಕ್ಕರೆ ದುಡ್ಡು ಕೊಡ್ತಾವ್ರೆ.
ಯಾರು ಕೊಡ್ತಾರೆ ಇಲ್ವೋ ನನಗೆ ಕೊಡ್ತಾರೆ ಅಂತ.
ಓ, ತಂಗಿರಿಗೆ ಮಾತ್ರ ಅಲ್ಲಿ ಅಕ್ಕರೆ ತಗೊಂಬಂದ್ ದುಡ್ಡು ಕೊಡ್ತಾ ತಮ್ಮಂಗೆ. ತಂಗಿರಿಗೆ ಮಾತ್ರ 55 ರೂಪಾಯಿ.
500 500 ಕೊಡಿ.
500 ಕೊಡ್ತಾರ.
ಈ ರಾಖಿ ಹಬ್ಬ ಬಂದಿದ್ದೋ.
ಈ ತರ ಅಡ್ಡ ಬೇಕಾದ್ರೆ ಕೊಡ್ಲೇಬೇಕು. 10 ರೂಪಾಯ.
ಕೈ ತೊಳ್ದಿದ್ದಾ?
ಏ ಸುಳ್ಳು, ತೊಳೆದಿಲ್ಲ.
ಜಲ್ದಿ ಮದ್ವೆ ಆಗ್ಲಿ ಅಂತ ಹಾಕು.
ನೀನ್ 1000 ರೂಪಾಯಿ ಕೊಡ್ಬೇಕು ಇಲ್ಲ.
ಅಂತಂದ್ರೆ ಅವ್ನ 5 ಪಕ್ಕ.
ಓನ್ಲಿ ಫೋನ್ ಪೇ. ಚೆನ್ನಾಗಿರೋ ವಯಸ್ಸಾಗದೆ ಇದ್ದಂಗೆ.
ಜಲ್ದಿ ಮದ್ವೆ ಆಗ್ಲಿ ಅಂತ ಹಾಕು. ಜಲ್ದಿ ಮದ್ವೆ ಆಗಿ ಅಂತ.
ನೆಕ್ಸ್ಟ್ ವರ್ಷ ಹೆಂಡತಿ ಜೊತೆ ಬರ್ಲಿ.
ಬಿದ್ದವ್ರು ಗೊತ್ತಿಲ್ಲ.
ಎಷ್ಟು ಎಕರೆ ನಂಗೈತೆ ಇನ್ನೊಂದು?
ಏ, ಕೊಡ್ಬೇಕು.
ಮುಂದೆ ಕೂದ್ಲಿ ಬರ್ಲಿ ಅಂತ. ಬಾರೋ ಬಾರೋ ರಣಧೀರಾ.
ಗಣೇಶನ್ಗೆ ಇಬ್ರು ಹೆಂಡ್ತಿರು.
ಇವಳ ಮಾಡ್ಸಿದ್ಲಿ ಫ್ರೆಂಡ್.
ಸುಬ್ರಹ್ಮಣ್ಯನ ಮದ್ವೆ. Hi guys.
ಆಯ್ ನೋಡಿ ಗಾಯ್ಸ್, ಎಲ್ಲರಿಗೂ 500 ಕೊಡ್ತಾ ಇದಾರೆ. ಯಾರು ಗೊತ್ತಾ ಇಲ್ಲ, 500 ಇಸ್ಕೊಂಡು ನೋಡಿ ಗಾಯ್ಸ್, 1000ನೇ ಕೊಡ್ತಾನೆ ನೋಡಿ ಗಾಯ್ಸ್, 1.5 ಕೊಡ್ತಾನೆ ನೋಡಿ ಗಾಯ್ಸ್.
ನಾನು ಒಂದ್ ರಾಖಿ ಕಟ್ಟಿದ್ದೆ.
ನನಗೊಂದ್ ರಾಖಿ ಕೊಡ್ರಪ್ಪ.
ಗಾಯ್ಸ್, 1250 ರೂಪಾಯಿ, 1270, 1270. ಎಲ್ಲ ಕೊಡ್ತಾನೆ, ಎಲ್ಲ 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 ಕೊಡ್ತಾರೆ ಈಗ. ನೋಡಿ ಗಾಯ್ಸ್, 1270. ಏಯ್, ನಿಜ ನೋಡಿ. ಹಾ.
500 ಕೊಟ್ರೆ.
ಗಾಯ್ಸ್, ಒಂದಾಯ್ತು, ಇನ್ನೊಂದು ಬರ್ತದೆ ನೋಡಿ ಗಾಯ್ಸ್. ಒಂದೂವರೆ ಇನ್ನೂ ಬಿಚ್ಚಿ. ಇದು ಒಂದೂವರೆ ಬಿಚ್ಚಿ. ವಾ, ಇದೆ? ಮನೆಗೆ 100 ರೂಪಾಯಿ ಕೊಡು.
ಏನೇ ಕಳ್ದಾಗ್ತಾನೆ ಇವ.
ಕತ್ತಲಿರೋದೇ ಕಳದಾಕ್ಬಿಡು ಹೇಳ್ತೀನಿ.
ನೋಡಿ ಗಾಯ್ಸ್, ಈಗ ವಾಯ್ಸ್ ಬರ್ತಾ ಇಲ್ಲ ನೋಡಿ ಗಾಯ್ಸ್, ಏನಿಸ್ತಾನೆ ಇವಾಗ 500.
ಕತ್ತಲಿರೋ ತೆಗ್ದಾಕ್ಬಿಡು, ಹೇಳ ಮತ್ ಕೇಳು, ಮನ ಮರ್ಯಾದೆ ಉಳಿಸ್ಕೊ. ಇಷ್ಟ ಹೇಳ ಮತ್.
ಕಾಸು ಒಂದ್ ರೂಪಾಯಿನೂ ಇಲ್ಲ.
ಕೈ ತೊಳ್ದಿರಲ್ಲ.
ಗಾಯ್ಸ್, ಹಿಂಗ ಮುಟ್ಟಲ್ಲ ಗಾಯ್ಸ್,
ಅವ
ಏ, ಅವೆಲ್ಲ ಮಾಡ್ಬೇಡ. ಏ,
ಹಂಗೆಲ್ಲ ಅನ್ಬಾರ್ದು, ಮಾಡು.
ಅಲ್ಲಿ
ತಗೊಳ.
ಇವಾಗ ನಮ್ಮೆಲ್ರದುವೆ ರಾಖಿ ಹಬ್ಬ, ರಾಖಿ celebration ಆಯ್ತು. ನಾಳೆಯಿಂದ ಯಾರು ಇರೋದಿಲ್ಲ, ಎಲ್ರು ಒಂದೊಂದು ಆಯ್ ಮಾಡ್ಬಿಡಿ.
ಬಾಯ್ ಬಾಯ್. ನಾನು ಬಾತ್ ತಿಂತಾ ಇದೀನಿ.
ಬಾಯ್. ಹೆಂಗೈತೆ ಬಾತು?
ಚೆನ್ನಾಗಿ, ಸೂಪರ್ ಆಗಿದೆ.
ಮಾಡಿ ಇವಾಗ ಬಾಯ್ ಮಾಡಿ. ನೀವೊಂದ್ ಬಾಯ್ ಬಿಸಾಕ್ಬಿಡಿ. ಅವ್ರು ಏನ್ ಮಾಡ್ತಾನಿಲ್ಲ, ಅವ್ರು ನಾಚ್ಕೋತಿದ್ದಾರೆ ಗೈಸ್. ಟೀ ಯಾವ ಪಾಪದ್ರಲ್ಲಿ ಕುಡಿತವ್ರೆ. ಓಕೆ, ಓ ಇವ್ರನ್ನ ಹಿಡೀನಿಲ್ಲ. Bye bye bye. Next year ಹಬ್ಬ, ಇನ್ನ ನೆಕ್ಸ್ಟ್ ಇಯರ್ ಹಬ್ಬ.
ಗಾಯ್ಸ್, ಬಾಯ್.
Bye guys, bye.
ನೋಡಿ ಗಾಯ್ಸ್, ನಮ್ಮ ನಮ್ಮ ಮನೇಲಿ ಇರ್ತೀವಿ ಗಾಯ್ಸ್. ಅಷ್ಟೇ ಗಾಯ್ಸ್.
ಅಷ್ಟೇ ಅಷ್ಟೇ ಗಾಯ್ಸ್, ಬಾಯ್ ಗಾಯ್ಸ್.
ಬಾಯ್.